Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ತುಂಬ ದಿನ ಆದಮೇಲೆ ಈ ಥರ ವ್ಲಾಗ್ಸ್ನೆಲ್ಲ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೇಳಿದ್ನಲ್ವ, ಸೊ ಡೈಲಿ ಕೂಡ ಇನ್ಮೇಲೆ ವ್ಲಾಗ್ಸ್ ಅನ್ನೋದು ಬರ್ತಾನೆ ಇರುತ್ತೆ. ಫ್ರೆಶ್ ವ್ಲಾಗ್ಸ್ ಅಂದರೆ ಅವತ್ತಿಂದ ಅವತ್ತೇ ವ್ಲಾಗ್ಸ್ ಹಾಕ್ತೀನಿ, ಇಲ್ಲಾಂದರೆ ಒನ್ ಡೇ ಆದಮೇಲೆ ನಾನು ವ್ಲಾಗ್ಸ್ನ ಹಾಕ್ತಾ ಹೋಗ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ನಮ್ಮ ಸ್ಯಾರಿ ಅಪ್ಡೇಟ್ ಕೂಡ ನಾನು ಇದರಲ್ಲಿ ಹಾಕ್ತಾ ಇರ್ತೀನಿ, ಅಂದರೆ ಶಾರ್ಟ್ಸಲ್ಲಿ ಲೈವಲ್ಲಿ ಕೂಡ ನಾನು ಹಾಕ್ತಾ ಇರ್ತೀನಿ. ಹಾಗೆ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಸ್ಯಾರೀಸ್ ಡಿಸೈನ್ಸ್ ಅದೆಲ್ಲದನ್ನು ಕೂಡ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ಮನೆ ಒಳಗಡೆ ಎಲ್ಲ ಸಾರಿಸಿ ಗುಡಿಸಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಮನೆ ಬಾಗಿಲಿಗೆ ಅರಿಶಿನ ಎಲ್ಲ ಹಾಕಿ ಹಚ್ಚಿ ಇವಾಗ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ನನಗೆ ಇದೊಂದು ರೀತಿ ಏನೋ ಏನಾದರೂ ಈ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ಚಲಿಲ್ಲ, ಮನೆ ಮುಂದ್ಗಡೆ ಏನೂ ಸಾರಿಸಿಲ್ಲ ಹಾಗೆ ಅಂದರೆ ಅವತ್ತು ಡೇ ಫುಲ್ ನನಗೊಂದು ರೀತಿ ಅಯೋಮಯವಾಗಿರುತ್ತೆ. ಹಾಗಾಗಿ ಡೈಲಿ ಕೂಡ ಈ ರುಟೀನ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಲ್ಲ. ಅಕಸ್ಮಾತ್ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಮಾತ್ರ ಮನೆ ಮುಂದೆ ಜಸ್ಟ್ ನೀರು ಹಾಕಿ ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೋತೀನಿ. ಅದನ್ನು ಬಿಟ್ಟರೆ ಮತ್ತೆ ಕುಂಕುಮ ಹಚ್ಕೊಂಡು ಅದೆಲ್ಲ ಮಾಡೋದಕ್ಕೆ ಪೇಷನ್ಸ್ ಇರೋದಿಲ್ವಲ್ಲ ಆ ಟೈಮಲ್ಲಿ. ಸೊ ಆ ಟೈಮಲ್ಲಿ ಮಾತ್ರ ಮಾಡೋದಿಲ್ಲ. ಅದನ್ನು ಬಿಟ್ಟರೆ ಡೈಲಿ ಸಂಡೇ ಕೂಡ ನಾನು ಹೊಸ್ಲಿಗೆ ಅರಿಶಿನ ಎಲ್ಲ ಹಚ್ಬಿಟ್ಟು ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಬಿಡ್ತೀನಿ. ಹಾಗೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದು, ಲೇಟಾಗಿ ಎದ್ಬಿಟ್ಟು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೋ ಈ ಮಧ್ಯೆ ನನಗೆ ವೀಡಿಯೋಸ್ನ ರೆಗ್ಯುಲರಾಗಿ ಹಾಕೋದಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಬಟ್ ಇನ್ಮೇಲೆ ಆ ಥರ ಆಗೋದಿಲ್ಲ. ಡೈಲಿ ಕೂಡ ವೀಡಿಯೋಸ್ನ ಹಾಕ್ತೀನಿ, ಡೈಲಿ ಎಲ್ಲ ರೀತಿಯ ಅಪ್ಡೇಟ್ಸ್ನ ಕೂಡ ಕೊಡ್ತಾ ಹೋಗ್ತೀನಿ. ಈ ವ್ಲಾಗು ಸ್ವಲ್ಪ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಬರೋಂಥ ವ್ಲಾಗ್ಸಲ್ಲಿ ಕುಕ್ಕಿಂಗ್ ಪ್ರತಿಯೊಂದು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಮೊದಲೆಲ್ಲ ಯಾವ ರೀತಿ ನಾನು ಕುಕ್ಕಿಂಗ್ ಎಲ್ಲ ನಾನು ನಾನು ಸಿಂಪಲಾಗಿ ಯಾವ ರೀತಿ ಅಡುಗೆ ಮಾಡ್ಕೋತಾ ಇದ್ನೋ ಪ್ರತಿಯೊಂದೂ ಕೂಡ ಅದೇ ರೀತಿ ಶೇರ್ ಮಾಡ್ತಾ ಹೋಗ್ತೀನಿ. ತುಂಬ ಜನ ಕಾಲ್ ಮಾಡಿ ಕೂಡ ಹೇಳ್ತಾಯಿದ್ರು, ಅಕ್ಕ ನೀವು ಸಿಂಪಲಾಗಿ ಅಡುಗೆ ಎಲ್ಲ ರೆಸಿಪೀಸ್ ಮಾಡ್ತೀರಲ್ಲ, ನಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ. ಸೊ ಅದನ್ನೆಲ್ಲ ಕೇಳಿದಾಗ ತುಂಬಾ ಖುಷಿ ಆಗ್ತಾಯಿತ್ತು, ಓಕೆ ನಾನು ಮಾಡೋವಂಥ ರೆಸಿಪೀಸ್ ಕೂಡ ಇಷ್ಟ ಆಗುತ್ತಲ್ವಾ ಅಂತ ಹೇಳ್ಬಿಟ್ಟು. ಏನು ಅಂದರೆ ನನಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಬಿಟ್ಟು ಮಾಡೋದಕ್ಕೆ ಸ್ವಲ್ಪ ಲೇಸಿ ಮಾಡ್ತೀನಿ. ಹಾಗಾಗಿ ಪುಟ್ಟದಾಗೆ ಒಂದು ಸ್ವಲ್ಪ ಸ್ವಲ್ಪ ಐಟಮ್ಸಲ್ಲೇ ಒಂದು ಸ್ವಲ್ಪ ಟೇಸ್ಟಿಯಾಗಿ ಮಾಡ್ಕೊಳೋ ಥರನೇ ನಾನು ಮಾಡ್ಕೋತಾ ಇರ್ತೀನಿ. ಹಾಗಾಗಿ ಅದನ್ನೆಲ್ಲ ಶೇರ್ ಮಾಡ್ತಾಯಿದ್ದೆ. ಸೊ ನೆಕ್ಸ್ಟು ಬರೋವಂಥ ವೀಡಿಯೋಸಲ್ಲೆಲ್ಲ ನಾನು ಅದೇ ರೀತಿ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಏನಾದರೂ ಸ್ವಲ್ಪ ವೀಡಿಯೋಸ್ ಲೇಟ್ ಆದರೂ ಕೂಡ ಏನೂ ಬೇಜಾರಾಗಬೇಡಿ. ಲೇಟ್ ಅಂದರೆ ಒನ್ ಡೇ ಏನಾದರೂ ಗ್ಯಾಪ್ ಕೊಡ್ಬೋದು, ಅದನ್ನು ಬಿಟ್ಟರೆ ಇನ್ಮೇಲೆ ರೆಗ್ಯುಲರ್ ಆಗಂತೂ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಇವಾಗೂ ಅಷ್ಟೇ ನಾನು ವಾಯ್ಸ್ ಓವರ್ ಕೊಡ್ತಾ ನಾನು ಒಂದು ಕಡೆ ನನಗೆ ದೋಸೆ ಹಾಕ್ಕೋತಾ ಇದ್ದೀನಿ ಇವತ್ತು.
ಸ್ವಲ್ಪ ಹೇಳಿದ್ನಲ್ವ ಮೊನ್ನೆ ಲೈವಲ್ಲಿ ಕೂಡ ಸ್ವಲ್ಪ ಲೋ ಬಿ ಪಿ ಆಗಿಬಿಟ್ಟಿತ್ತು ಅಂತ ಹೇಳಿಬಿಟ್ಟು, ಹಾಗಾಗಿ ಒಂಚೂರು ಇವಾಗ ಆರೋಗ್ಯದ ಕಡೆ ಕೂಡ ನಾನು ಗಮನ ಕೊಡಬೇಕಲ್ವ, ಟೈಮ್ ಟು ಟೈಮ್ ಎಲ್ಲ ತಗೋಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಟೈಮ್ ಟು ಟೈಮ್ ಎಲ್ಲದನ್ನು ಕೂಡ ನಾನು ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಮತ್ತು ಇದೇನಪ್ಪ ಏನೋ ಸೌಂಡ್ ಬರ್ತಾ ಇದೆಯಲ್ಲ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ ಆಯಿತಾ. ಮತ್ತು ನಾನು ಫ್ರೀ ಆದಾಗಲೇ ವಾಯ್ಸಲ್ಲಿ ಕೊಡೋದಕ್ಕಾಗೋದು. ಹಾಗೆ ಈ ಥರ ಪುಟ್ಟದಾಗಿ ರಂಗೋಲಿನೂ ಕೂಡ ಮನೆ ಮುಂದೆ ಬಿಟ್ಟರೆ ನನಗೇನೋ ಒಂದು ರೀತಿ ಖುಷಿ, ಅವತ್ತೊಂದು ರೀತಿ ಆನಂದ ಅಂತ ಹೇಳ್ಬೋದು. ಮನೆ ಮುಂದೆ ರಂಗೋಲಿ ಇಲ್ಲ ಅಂದರೆ ನನಗೊಂದು ರೀತಿ ಬೇಜಾರಾಗುತ್ತೆ. ಒಂದೊಂದು ಸಲ ಏನಂದರೆ ಅಮ್ಮ ಎಲ್ಲ ಮನೆ ಮುಂದೆಲ್ಲ ಕ್ಲೀನ್ ಮಾಡಿ ಎಲ್ಲ ಸಾರಿಸಿ ಗುಡಿಸೆಲ್ಲ ಮಾಡ್ತಾರೆ. ಬಟ್ ರಂಗೋಲಿ ಹಾಕ್ದಾಗ್ಲೂ ಅಥವಾ ಈ ಥರ ನನಗೆ ನಾನೇ ಈ ಕೆಲಸ ಮಾಡಿದಾಗಲೇ ನನಗೊಂದು ರೀತಿ ತೃಪ್ತಿ. ಅದು ಅಮ್ಮ ಮಾಡಿದರೂ ಕೂಡ ನನಗೆ ಅಷ್ಟೊಂದು ತೃಪ್ತಿ ಅಂತ ಅನ್ಸೋದಿಲ್ಲ. ಹಾಗಾಗಿ ಎಷ್ಟೇ ನನಗೆ ಹುಷಾರಿಲ್ಲ ಅಂದರೂ ನಾನೇ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಾದಮೇಲೆ ಟಿಫನಿಗೆ ಇಲ್ಲಿ ಒಗ್ಗರಣೆ ಎಲ್ಲ ಮಾಡ್ಕೋತಾ ಇದ್ದೆ. ಸೊ ಸ್ವಲ್ಪ ರೈಸ್ ಕೂಡ ಇತ್ತು ಮನೇಲಿ, ಹಾಗಾಗಿ ಚಿತ್ರಾನ್ನ ಮಾಡಬೇಡ ಅಂತ ಹೇಳ್ಬಿಟ್ಟು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸೊ ಹೇಳಿದ್ನಲ್ವ, ಸೊ ಒಗ್ಗರಣೆ ಅನ್ನೋದು ನಮ್ಮನೇಲಿ ಜಾಸ್ತಿನೇ ಮಾಡ್ಕೋತೀನಿ. ಈಗ ಅಡುಗೆ ಕೆಲಸನೆಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಹೋಗಬೇಕು. ಭ್ರಮರಂಗೂ ಸ್ವಲ್ಪ ಹುಷಾರಿರಲಿಲ್ಲ ಇವತ್ತು, ಹಾಗಾಗಿ ಇವಾಗ ಹಾಸ್ಪಿಟಲ್ ಕೂಡ ಹೋಗಿ ತೋರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ ಕಡೆ ಹೋಗಬೇಕೀಗ. ನಾನು ಮತ್ತು ಭ್ರಮರ ಇಬ್ಬರೇ ಹೋಗ್ತಾ ಇದ್ದೀವಿ. ಸೊ ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ. ಈಗ ಹಾಸ್ಪಿಟಲ್ಗೆಲ್ಲ ಹೋಗಿ ತೋರಿಸ್ಕೊಂಡು ಅದಾದಮೇಲೆ ನಾವು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ, ನಾನು ಭ್ರಮರ. ಇವತ್ತು ಗುರು ರಾಘವೇಂದ್ರ ಆರಾಧನೆ ಇದೆ ಅಲ್ವಾ, ಸೊ ತ್ರೀ ಡೇಸ್ ಇರುತ್ತೆ ಅಂತ ಹೇಳಿದರು. ಲೈಫಲ್ಲಿ ಫಸ್ಟ್ ಟೈಮ್, ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ರಾಯರ ದರ್ಶನಕ್ಕಂತ ಹೇಳ್ಬಿಟ್ಟು ನಾನು ಹೋಗಿ ಬಂದಿರೋದು. ನನಗೊಂದು ರೀತಿ ಅಮೇಝಿಂಗ್ ಅಂತ ಅನ್ನಿಸ್ತು. ಯಾಕಂದರೆ ಅಲ್ಲಿಗೆ ಹೋದ ತಕ್ಷಣವೇ ಒಳಗಡೆ ನನಗೆ ಎಂಟರ್ ಆದ ತಕ್ಷಣವೇ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಅಂತ ಅಂತೀವಲ್ವ, ಸೊ ಆ ರೀತಿ ಏನೋ ನಮಗೆ ಪಾಸಿಟಿವಿಟಿ ಅನ್ನೋದು ನಮ್ಗೆ ಕ್ರಿಯೇಟ್ ಆಗ್ತಾ ಇದೆಯೇನೋ ಅನ್ನೋ ರೀತಿ ನನಗೆ ಫೀಲ್ ಆಗ್ತಾಯಿತ್ತು. ಅದು ತುಂಬಾ ಖುಷಿ ಆಯಿತು. ಮತ್ತು ಅಲ್ಲಿ ತುಳಸಿ ಮಾಲೆ ತೊಗೊಂಡು ರಾಯರ ದರ್ಶನಕ್ಕಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀನಿ ನಾನು ಮತ್ತು ಭ್ರಮರ. ಮತ್ತು ಇಲ್ಲೆಲ್ಲ ಹೋ ಈ ಥರ ಗ್ಯಾಪ್ ಇತ್ತಲ್ಲ, ಸ್ವಲ್ಪ ಭಯ ಆಯಿತು ಭ್ರಮರನ ಕಾಲೆಲ್ಲಾದರೂ ಹೋಗಿಬಿಟ್ರೆ ಅಂತ ಹೇಳ್ಬಿಟ್ಟು ಮತ್ತೆ ಎತ್ಕೊಂಡು ಒಳಗಡೆ ಬಂದ್ವಿ. ಈ ಸರೌಂಡಿಂಗಲ್ಲೆಲ್ಲ ನಾನು ತುಂಬ ಸಲ ಓಡಾಡಿದ್ದೀನಿ, ಬಟ್ ಇದೇ ರಾಯರ ದೇವಸ್ಥಾನ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಇವಾಗ ಏನಾಯಿತು ಅಂದರೆ, ಭ್ರಮರನ ಕರ್ಕೊಂಡು ನಾನು ಹಾಸ್ಪಿಟಲ್ಗೆ ಹೋಗೋಣ ಅಂತ ಬರ್ತಾ ಇದ್ನಲ್ವ, ಆವಾಗ ಆಟೋದಲ್ಲಿ ಅವರು ನಂಗೆ ಸ್ವಲ್ಪ ಪರಿಚಯ ಇರೋರೆ, ಅವ್ರಿಗೆ ನಾ ಒಬ್ಬರು ಅಂಕಲ್, ಅಂದರೆ ನನ್ನ ಫ್ರೆಂಡ್ ಅವ್ರ ಪಪ್ಪ ಅವರು, ಅವ್ರನ್ನ ಕೇಳಿದೆ, ಅಂಕಲ್ ಈ ಥರ ಎಲ್ಲಿದೆ, ಈ ಏರಿಯಾದಲ್ಲಿದೆ ಅಂತ ತುಂಬ ಜನ ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ ಅಂಕಲ್ ಎಲ್ಲಿದೆ ರಾಯರ ಮಠ ಅಂತ ಕೇಳೋದಕ್ಕೆ ಅವರು ನನ್ನ ಕರ್ಕೊಂಡೋಗಿ ರಾಯರ ಮಠ ತೋರಿಸಿ, ಇಲ್ಲೇ ಇದೆ ನೋಡಮ್ಮ, ಇಲ್ಲಿಂದ ನೀವು ಈ ಥರ ಹಾಸ್ಪಿಟಲ್ಗೆ ಈ ವೇಯಲ್ಲಿ ಹೋಗ್ಬೋದು, ಮತ್ತು ಹಾಸ್ಪಿಟಲಿಂದ ಸ್ಟ್ರೈಟ್ ಈ ಒಂದು ರೋಡಲ್ಲಿ ಬಂದರೆ ನಿಮಗೆ ರಾಯರ ದರ್ಶನ ಸಿಗುತ್ತೆ ಅಂತ ಹೇಳಿದರು. ಸೊ ಅದನ್ನೆಲ್ಲ ತೋರಿಸ್ಕೊಂಡು ಅವ್ರು ನನ್ನ ಹಾಸ್ಪಿಟಲ್ ಕರ್ಕೊಂಡೋಗಿಬಿಟ್ರು. ಅಲ್ಲಿ ಭ್ರಮರಂಗೆ ಹಾಸ್ಪಿಟಲಲ್ಲಿ ಚೆಕಪ್ ಎಲ್ಲ ಮಾಡಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಬಂದ್ವಿ. ಇನ್ನೂ ಕೂಡ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ, ಅಂದರೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ.
ಹೂವಿನ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಮತ್ತು ಹೊರಗಡೆ ಈ ಥರ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಹಾಗೆ ಕೆಲವೊಬ್ಬರು ಫೋಟೋಸ್ ಎಲ್ಲ ತೆಗೆಸ್ಕೊಳೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ಕೂಡ ರಾಯರ ದರ್ಶನಕ್ಕೆ ಹೋಗ್ತೀನಿ, ರಾಯರನ್ನ ಹೋಗಿ ನೋಡ್ತೀನಿ ಅಂತಲೂ ಕೂಡ ನನ್ನ ಕನಸು ಮನಸ್ಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ಯಾಕೋ ಗೊತ್ತಿಲ್ಲ, ಇವತ್ತು ನನಗೆ ಇಲ್ಲ ಹೋಗಬೇಕು ಅಂತ ಅನ್ನಿಸ್ತು. ಅವ್ರ ಹತ್ರ ಹೇಳಿದ ತಕ್ಷಣವೇ ಅವರು ನನ್ನ ಆಟೋದಲ್ಲಿ ಕರ್ಕೊಂಡು ಹೋಗಿ ಎಲ್ಲ ತೋರಿಸಿದ್ರಲ್ವ, ಸೊ ಇಲ್ಲ ನಾನು ಹೋಗಬೇಕು ಅನ್ನೋದೊಂದು ಮೈಂಡಲ್ಲಿ ಡಿಸೈಡ್ ಆಯಿತು. ಸೊ ಡಿಸೈಡ್ ಮಾಡಿಕೊಂಡು ಕೊನೆಗೂ ರಾಯರ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಹೆಜ್ಜೆ ನಮಸ್ಕಾರ ಆ ಥರ ಎಲ್ಲ ಮಾಡ್ತಾಯಿದ್ರು. ನನಗಿದೆಲ್ಲ ಫಸ್ಟ್ ಟೈಮ್ ಅಲ್ವಾ, ಇಲ್ಲಿ ದೇವಸ್ಥಾನದಲ್ಲಿ ಯಾವ ರೀತಿ ನಡ್ಕೋತಾರ ಅಥವಾ ನನಗೆ ಅದು ಗೊತ್ತಿಲ್ಲ. ಅಂದರೆ ನಾರ್ಮಲಾಗಿ ಎಲ್ಲ ದೇವಸ್ಥಾನದಲ್ಲೂ ಗೊತ್ತು, ಇಲ್ಲಿ ಏನಾದರೂ ಅಕ್ಷತೆ ಕಾಳೆಲ್ಲ ಕೊಟ್ಟರು ನನಗೆ ಅದು ಸರಿಯಾಗಿ ನಂಗೆ ಗೊತ್ತಾಗಲಿಲ್ಲ ಏನಂತ, ಅಕ್ಷತೆ ಕಾಳು ಏನು ಮಾಡಬೇಕು ಏನನ್ನೋದು ನಂಗೆ ಗೊತ್ತಾಗಲಿಲ್ಲ. ಅಕ್ಷತೆ ಕಾಳನ್ನ ನಾನು ತೊಗೊಂಡು ನಾನು ಮನೆಗೆ ಬಂದೆ. ಆಮೇಲೆ ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಅದಾದಮೇಲೆ ಮನೆಗೆ ಬಂದೆ. ಸೊ ಅಷ್ಟಕ್ಕೆ ಅವತ್ತಿನ ವ್ಲಾಗು ಎಂಡ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಇದು ಇದು ಗುರುವಾರದ ವ್ಲಾಗು. ಸೊ ಗುರುವಾರ ದಿನ ನಮ್ಮ ಮನೇಲಿ ಯಾವ ರೀತಿ ನಾನು ಪೂಜೆ ಮಾಡಿದೆ ಅನ್ನೋದನ್ನ ಇವತ್ತು ನಾನು ಜಸ್ಟ್ ಹಾಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ತುಂಬಾ ಖುಷಿಯಿಂದ ತುಂಬಾ ಹ್ಯಾಪಿಯಿಂದ ನಾನು ಪೂಜೆನ ಮಾಡಿದೆ ಇವತ್ತು. ಯಾಕಂದರೆ ಯಾಕೋ ಗೊತ್ತಿಲ್ಲ, ಇಷ್ಟು ದಿನ ಏನೋ ಒಂದು ರೀತಿ ಅಯೋಮಯವಾಗಿತ್ತು. ಮತ್ತು ಹುಷಾರು ಕೂಡ ಇರಲಿಲ್ಲ. ಬುಧವಾರ ನನಗೆ ಹುಷಾರು ಕೂಡ ಇರಲಿಲ್ಲ, ಹುಷಾರು ತಪ್ಪಿಬಿಟ್ಟಿತ್ತು. ಲೋ ಬಿ ಪಿ ಎಲ್ಲ ಆಗಿಬಿಟ್ಟು ಹುಷಾರು ತಪ್ಪಿಬಿಟ್ಟಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಗುರುವಾರ ದಿನ. ಗುರುವಾರ ದಿನ ನನಗೆ ಇಲ್ಲ ನಾನು ಎದ್ದು ಫಸ್ಟು ಪೂಜೆ ಮಾಡಬೇಕು, ತುಂಬ ದಿನವೇ ಆಗೋಯ್ತು ನಾನು ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಗುರುವಾರ ನಾನು ಇವತ್ತು ನಾನೇ ಪೂಜೆ ಎಲ್ಲ ಮಾಡಿದೆ. ಸೊ ಈ ರೀತಿ ಇವತ್ತು ನಾನು ಪೂಜೆನ ಮಾಡಿದ್ದೀನಿ. ಸೊ ಇವತ್ತು ದೇವ್ರ ನೈವೇದ್ಯಕ್ಕೆ ಸ್ವಲ್ಪ ಸಕ್ಕರೆ ಇಕ್ಕಿದ್ದೀನಿ ಅಷ್ಟೇ, ಮತ್ತೇನು ಇಕ್ಕೋದಕ್ಕಾಗಲಿಲ್ಲ, ಮತ್ತೇನು ನೈವೇದ್ಯ ಆ ಥರ ಏನು ಮಾಡೋದಕ್ಕಾಗಲಿಲ್ಲ. ಹಾಗೆ ಇವತ್ತು ಹೂವಿನ ಅಲಂಕಾರ ಈ ರೀತಿ ಮಾಡಿದ್ದೀನಿ. ಸೊ ಎರಡು ಕಳಸ ಏನಕ್ಕಂತ ಕೇಳ್ಬೋದು. ಒಂದು ಕಳಸ ಏನಂದರೆ ಗಿಡ ಬೆಳೆದಿದೆಯಲ್ಲ, ಸೊ ಹಾಗಾಗಿ ಅದನ್ನು ಆ ರೀತಿ ಅಂದರೆ ಸಪ್ರೇಟಾಗಿ ಇಟ್ಟಿದ್ದೀವಿ. ಕೆಳಗಡೆ ಇಡೋದಕ್ಕೆ ಮನಸ್ಸಾಗಲಿಲ್ಲ, ಅದಕ್ಕೋಸ್ಕರನೇ ಅಲ್ಲಿ ಟೇಬಲ್ ಮೇಲೇ ಸಪ್ರೇಟಾಗಿ ಒಂದು ಚೊಂಬಲ್ಲಿ ನೀರು ಹಾಕ್ಬಿಟ್ಟು ಆ ಕಾಯಿನ ಅದರೊಳಗಡೆ ಇಕ್ಕಿದ್ದೀವಿ. ಮತ್ತು ಇನ್ನೊಂದು ಕಳಸನ ಅದನ್ನು ನಾರ್ಮಲಾಗಿ ಯಾವಾಗಲೂ ಇಡ್ತೀವಲ್ವ ಅದೇ ರೀತಿಯೇ ಇಕ್ಕಿರೋದು. ಇವತ್ತು ಟಿಫನ್ಗೆ ಪುಳಿಯೋಗರೆ ಮಾಡಿದ್ದೀನಿ. ಇಲ್ಲಿ ನನ್ನ ಮಕ್ಕಳು ಇಬ್ಬರು ಕೂ ಸಾರಿ ಪುಳಿಯೋಗರೆ ಅಲ್ಲ, fried rice. So fried rice ಮಾಡಿದ್ದೀನಿ. ಇಬ್ಬರು ಕೂಡ ಕುತ್ಕೊಂಡು ತಿಂತಾಯಿದ್ದಾರೆ. ನನ್ನ ಮಗನಿಗೆ ತುಂಬಾ ಖುಷಿನೇ ಆಗೋಯ್ತು, ಯಾಕಂದರೆ ತುಂಬ ದಿನ ಆದಮೇಲೆ ಫ್ರೈಡ್ ರೈಸ್ ಮಾಡಿಕೊಟ್ಟಿದ್ದು, ಅದಕ್ಕೋಸ್ಕರ. ಅದಾದಮೇಲೆ ಅವನಿಗೆ ಲಂಚ್ ಬಾಕ್ಸಿಗೆ ನನಗೆ ಫ್ರೈಡ್ ರೈಸ್ ಬೇಡ, ನನಗೆ ರೈಸು ಸಾಂಬಾರೇ ಕೊಡು, ಮಧ್ಯಾಹ್ನಕ್ಕೆ ನನಗೆ ಸರಿ ಹೋಗೋಲ್ಲ ಅಂತ ಹೇಳ್ದ. ಅದಕ್ಕೋಸ್ಕರ ರೈಸು ಸಾಂಬಾರು ಮತ್ತು ಒಂದು ಬಾಟ್ಲ್ ನೀರು ಕೊಟ್ಟಿದ್ದೀನಿ. ಮತ್ತು ಸ್ನ್ಯಾಕ್ಸ್ ಐಟಮ್ಸ್ ಏನಾದ್ರು ಇಕ್ಕಲ ಅಂದರೆ ಏನು ಬೇಡ ನನಗೆ ಸದ್ಯಕ್ಕೆ ಇಷ್ಟೇ ಸಾಕು ಅಂತ ಹೇಳ್ದ.
ಅದಕ್ಕೆ ಜಾಸ್ತಿ ಅವನಿಗೆ ಫೋರ್ಸ್ ಮಾಡೋದಕ್ಕೆ ಹೋಗಲ್ಲ. ನಾನು ಫೋರ್ಸ್ ಮಾಡಿ ಏನಾದ್ರು ಇಟ್ಟೆ ಅಂದರೆ ಅವನು ಒಂದೊಂದು ಸಲ ತಿನ್ನೋದಿಲ್ಲ. ಅವ್ನು ಬೇಕು ಅಂತ ಹೇಳಿದಾಗ ಮಾತ್ರ ಇಟ್ಟರೆ ಅದನ್ನ ತಿಂತಾನೆ. ಹಾಗಾಗಿ ನಾನು ಅವ್ನು ಕೇಳಿಬಿಟ್ಟು ಅವನು ಓಕೆ ಅಂದರೆ ಮಾತ್ರ ಇಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಇನ್ನೇನು ಅವನ್ನ ಕರ್ಕೊಂಡು ಹೋಗಬೇಕು. ಸೊ ಇವತ್ತು ನಾನಂತೂ ಹೋಗೋದಕ್ಕಾಗೋದಿಲ್ಲ, ಯಾಕಂದರೆ ಸ್ವಲ್ಪ ಸುಸ್ತು ಕೂಡ ಇರೋದ್ರಿಂದ. ಸೊ ನಾನು ಹೋಗಲ್ಲ, ಅಮ್ಮನೇ ಹೋಗಿ ಅವನನ್ನು ಬಿಟ್ಟು ಬರ್ತಾರೆ. ಲಂಚ್ ಬಾಕ್ಸ್ ಕೂಡ ರೆಡಿ ಆಯ್ತು. ಇಲ್ಲಿ ನೋಡಿ, ರೆಡಿ ಆಗಪ್ಪ ಶೂಸ್ ಹಾಕು ಅಂತ ಹೇಳಿದರೆ ಅವನು ಟಿ ವಿ ನೋಡ್ತಾ ಕೂತಿದ್ದಾನೆ. ಹ್ಞೂ, ನಾನು ರೆಡಿ ಅದೇ ನೋಡು ಅಂತ ಹೇಳಿಬಿಟ್ಟು ನಿಂತ್ಕೊಂಡು ತೋರಿಸ್ತಾ ಇದ್ದಾನೆ. ಸೊ ನಾನೇ ಇವಾಗ ಶೂಸ್ ಹಾಕಬೇಕು. ಅವನಿಗಿನ್ನೂ ಕೂಡ ಶೂಸ್ ಕಟ್ಕೊಳೋದು ಅದೆಲ್ಲ ಬರೋದಿಲ್ಲ. ಸಾಕ್ಸ್ ಎಲ್ಲ ಹಾಕ್ಕೋತಾನೆ, ಶೂಸ್ ಕಟ್ಕೊಂಡು ಸ್ವಲ್ಪ ಎಡವಟ್ಟು ಮಾಡ್ಕೋತಾನೆ. ಅದಾದಮೇಲೆ ಇದೇನಂದರೆ ನನ್ನ ಮಗನಿಗೆ ಏನೋ ಈ ಥರ ಗಿಡ ಬೆಳೆಸೋದಕ್ಕೆ ಹೇಳಿದಾರಂತೆ. ಹಾಗಾಗಿ ಇದು ಆರು ಬಾಕ್ಸು ಅಂದರೆ ಪಾರ್ಟ್ ಇತ್ತಲ್ಲ, ನಾನು ಯಾವುದು ಸ್ಮಾರ್ಟ್ ಬಜಾರಲ್ಲಿ ತಂದಿದ್ನಲ್ಲ, ಅದರಲ್ಲಿ ಆರು ಭಾಗದಲ್ಲಿ ಆರು ರೀತಿ ಇದು ಗಿಡನ ಹಾಕಿದ್ದೀನಿ. ಒಂದು ಇದು ಬೆಳ್ಳುಳ್ಳಿದು, ಅದಾದಮೇಲೆ ರಾಗಿ, ಆಮೇಲೆ ಅಲಸಂದಿ ಕಾಳು, ಹೆಸ್ರು ಕಾಳು, ಮತ್ತು ಕೊತ್ತಂಬರಿ, ಹಾಗೆ ಏನಂತಾರೆ ಜೋಳ. ಸೊ ಇಷ್ಟನ್ನು ಹಾಕಿದ್ದೀನಿ. ಅದರಲ್ಲಿ ಏನಂದರೆ ಜೋಳ ಬಂದಿದೆ, ಹೆಸ್ರು ಕಾಳು, ಅಲಸಂದಿ ಕಾಳು ಬಂದಿದೆ, ಗಾರ್ಲಿಕ್ ಬಂದಿದೆ, ಒಂಚೂರು ಚೂರೇ ರಾಗಿ ಬಂದಿದೆ, ಕೊತ್ತಂಬರಿ ಗಿಡ ಅಂತೂ ಬಂದೇ ಇಲ್ಲ. ಆಮೇಲೆ ನೋಡಿ ಈ ಥರ ಮನೆ ಮುಂದೆ ಈ ಥರ ಹೂವಿನ ಹಾರ ಹಾಕಿದ್ದೀನಿ. ಇವತ್ತು ಗುರುವಾರ ಅಲ್ವಾ, ಸೊ ಗುರುವಾರದ ದಿನ ನಮ್ಮ ಮನೆಯಲ್ಲಿ ಗುರುವಾರ ಮತ್ತು ಸೋಮವಾರ ಬಂದು ಬಂದರೆ ನಮ್ಮ ಮನೇಲಿ ಹಬ್ಬ ಅಂತಲೇ ಹೇಳ್ಬೋದು ನಮಗೆ. ಅದು ಒಂದು ಅದೊಂದು ರೀತಿ ನಮಗೆ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ಮಾತ್ರ ನಮಗೆ ಫುಲ್ಲು ಹ್ಯಾಪಿಯಾಗಿ ಫುಲ್ ಮನೆ ತುಂಬ ಈ ಥರ ಹೂವಿನ ಅಲಂಕಾರ ದೇವರಿಗೆಲ್ಲ ಮಾಡಿಕೊಂಡು ಪೂಜೆನೆಲ್ಲ ಮಾಡ್ಕೋತಾ ಇರ್ತೀವಲ್ವ. ಅದಾದಮೇಲೆ ಅಮ್ಮ ಅವ್ರು ಕರ್ಕೊಂಡು ಹೋದರು. ಮತ್ತು ಅಮ್ಮ ನೋಡಿ ಇಲ್ಲೆಲ್ಲ ಕಟ್ಟಿಗೆ ಜೋಡಿಸಿಟ್ಟಿದ್ದಾರೆ, ಇದನ್ನು ಒಳಗಡೆ ತೊಗೊಂಡು ಹೋಗಬೇಕು. ಕಟ್ಟಿಗೆ ಎಲ್ಲ ಇಲ್ಲಿ ಹಾಕಿದ್ರಲ್ವ, ಸೊ ಅದೆಲ್ಲ ಗೂಡಿಸಿ ಇವಾಗ ತೆಗೆದ್ರೆ ನನ್ನ ಕೆಲಸ ಮುಗ್ದಂಗೆ. ಮನೆ ಒಳಗಡೆ ಹೋಗಿ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ನನ್ನ ಕೆಲಸ ಆಯಿತು. ಅಮ್ಮ ಆಗಲೇ ಹೇಳೋಗಿದ್ರು, ನೀ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಬೇಡ, ನಾನೇ ಕ್ಲೀನ್ ಮಾಡ್ತೀನಿ ಬಂದು ಅಂತ ಹೇಳಿ. ಆದರೂ ನನಗೆ ಯಾಕೋ ಈ ಥರ ಹಾಗೆ ಇಟ್ಕೊಳೋಕೆ ಇಷ್ಟ ಆಗಲಿಲ್ಲ, ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಏನಂದರೆ ಸ್ವಲ್ಪ ಕೈಗೆ ಡ್ರಿಪ್ಸ್ ಎಲ್ಲ ಹಾಕಿದ್ರು ನಿನ್ನೆ, ಗ್ಲುಕೋಸು, ಅದು ಸ್ವಲ್ಪ ನೋಯ್ತಾ ಇತ್ತು, ಕೈ ಸ್ವಲ್ಪ ಬಾತ್ಕೊಂಡಿತ್ತು. ಹಂಗಾಗಿ ಅಮ್ಮ ಏನು ಕೆಲಸ ಮಾಡೋದಕ್ಕೆ ಬಿಡ್ತಾಯಿಲ್ಲ, ಏನು ಮಾಡಬೇಡ ನೀನು, ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಜಸ್ಟ್ ಬೆಳಗ್ಗೆ ಎದ್ದಾಗಿಂದ ಕಸ ಗುಡಿಸು ಇಲ್ಲ ಏನೂ ಇಲ್ಲ, ಜಸ್ಟ್ ಪೂಜೆ ಮಾಡಿ ಟಿಫನ್ ಮಾಡಿದ್ದಷ್ಟೇ. ಇದು ಪುಟ್ಟ ಹುಡುಗ ನಮ್ಮ ಮನೆ ಹತ್ರ ಇರೋದು, ಕೀರ್ತನ್ ಅಂತ ಇವನ ಹೆಸರು. ಎಷ್ಟು ಕ್ಯೂಟ್ ಕ್ಯೂಟಾಗಿರ್ತಾನೆ ಅಂದರೆ ನೋಡಿ, ನಾವು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಅವನ ಆ್ಯಕ್ಷನ್ನು, ಅವ್ನು ನೋಡೋದು, ಅವನ ರೀತಿ, ಅಪ್ಪ ಎಷ್ಟು ಚಂದ ಮಾಡ್ತಾನೆ ಗೊತ್ತಾ ಅವನು. ನನಗಂತೂ ಅವ್ನು ಕಂಡ್ರೆ ಸಾಕು ಒಂದು ರೀತಿ ಏನೋ ಫಸ್ಟ್ ಎತ್ಕೊಂಡ್ಬಿಡ್ಬೇಕಪ್ಪ ಅಂತ ಅನಿಸುತ್ತೆ. ಅವ್ನು ವೀಡಿಯೋ ಮಾಡೋದಕ್ಕೆ ಅವ್ನಿಗಿನ್ನೂ ಫುಲ್ ಖುಷಿಯಾಗಿಬಿಡ್ತು.
ಮತ್ತೆ ಏನಾದ್ರು ನಾವು ಫೋನ್ ಹಿಡ್ಕೊಂಡು ಸಾಕು ಬಾ ಕೀರ್ತನ್ ವಿಡಿಯೋ ಮಾಡೋಣ ಅಂದರೆ ಹಾಗೆ ಓಡಿ ಬರ್ತಾನೆ. ಆ ಥರ ಅಡ್ಜಸ್ಟ್ ಆಗಿಬಿಟ್ಟ ಇವಾಗ. ಮೊದಲಿಗೆಲ್ಲ ಬರ್ತಾ ಇರಲಿಲ್ಲ, ಜಸ್ಟ್ ಇವಾಗ ಫೋನ್ ತೋರಿಸಿದ್ದಾಗಿನಿಂದನೂ ಕೂಡ ಬರ್ತಾ ಇದ್ದಾನೆ. ಮತ್ತು ಇದರಲ್ಲಿ ಯಾರಿದ್ದಾರೆ ನೋಡು ಅಂತ ಹೇಳಿದರೆ ನಾನೇ ನಾನೇ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಅವ್ನಿಗೆ ಮಾತಾಡೋದಕ್ಕೆ ಬರಲ್ಲ ಇನ್ನೂ ಕೂಡ. ಜಸ್ಟ್ ಈಗ ಒನ್ ಆ್ಯಂಡ್ ಹಾಫ್ ಇಯರ್ ಅಷ್ಟೇ ಅವನಿಗೆ. ಕೀರ್ತನ್ ಅಂತ ಅವನ ಹೆಸರು. ನೋಡಿ ಎಷ್ಟು ಕ್ಯೂಟಾಗಿದ್ದಾನಲ್ವ. ಅವ್ನು ಹಿಡ್ಕೊಂಡು ಈ ಥರ ಆಟಾಡ್ತಾ ಇದ್ದೀನಿ ನಾನು ಕೂಡ ನಿಂತ್ಕೊಂಡು. ನನಗೆ ನೀವು ನೋಡಿದರೆ ಏನು ಮಾತಾಡಬೇಕಂತಲೂ ಕೂಡ ನನಗೆ ಬರೋದಿಲ್ಲ. ಅದು ನೋಡಿ ಹಾಯ್ ಹೇಳ್ತಾ ಇದ್ದಾನೆ, ಅದೊಂದು ಹೇಳೋಕ್ಕೆ ಬರುತ್ತೆ. ಹಾಯ್ ಹೇಳೋದು, ಕಿಸಿ ಕೊಡೋದು ಹಂಗೆ ಮಾಡ್ತಾನೆ. ನನಗೆ ತೋರಿಸ್ತಾ ಇದ್ದಾನೆ ನೋಡಿ ಹಾಯ್ ಅಂತಂದು ಎಷ್ಟು ಕ್ಯೂಟಾಗಿ ಮಾಡ್ತಾನೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ.